ಹರಿ ಓಂ ಗುರುಭ್ಯೋ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಆಂಜನೇಯಾಯ ನಮಃ. ಓಂ ನರಸಿಂಹಾಯ ನಮಃ. ಓಂ ಆದಿತ್ಯ ನವಗ್ರಹ ದೇವತಾಭ್ಯೋ ನಮಃ. ನಿಮ್ಮ ಗುರುಗಳೇ, ದೇವರೇ, ನಿಮ್ಮ ಪ್ರೀತಿಯ ಮಗ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸುಸ್ವಾಗತ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿದವರಿಗೆ ನಮ್ಮ ಕಡೆಯಿಂದ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದಂತೆ ಇರುವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ನಮ್ಮ ಕಡೆಯಿಂದ ವಿನಂತಿ ಮಾಡುತ್ತೇವೆ. ಭರಣಿ ನಕ್ಷತ್ರ ಬಗ್ಗೆ ತಿಳಿಸುವುದಕ್ಕೆ ತಮ್ಮ ಮುಂದೆ ಬಂದಿರುತ್ತೇನೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಆರೋಗ್ಯವಂತರಾಗಿರುತ್ತಾರೆ, ಸರ್ವ ಕಾರ್ಯಗಳಲ್ಲಿ ಸಮರ್ಥನಾಗಿರುತ್ತಾರೆ, ದುಃಖ ರಹಿತರು, ಬಹಳ ಜನ ಶತ್ರುಗಳನ್ನು ಕೆಲಸದಲ್ಲಿ ಕುಶಲಯ, ಸೌಖ್ಯ, ಚಪಲ ಸ್ವಭಾವದಿಂದ ಆಚಾರದಲ್ಲಿ ಕಡಿಮೆ, ಅಹಂಕಾರಿಯು ಸುಖ ದುಃಖಗಳನ್ನು ಸಾಕಷ್ಟು ಅನುಭವಿಸುತ್ತಾರೆ. ಬಹುಕಾಮಿಯು ಗುಟ್ಟು ನಿಲ್ಲುವುದಿಲ್ಲ. ಧಾರ್ಮಿಷ್ಠನ ಆಲೈಸುವ ಮೇರು ಬುದ್ಧಿವಂತರು, ಪರಿಕರಿ ಉಪಕಾರ ಮಾಡುವರು. ಹಟ್ಟುಮರಿ ಕೆಪದ ಕಣ್ಣುಗಳನ್ನು, ಉಂಗುರ ಕೂದಲುಗಳನ್ನು ಹೊಗಳುತ್ತಾರೆ. ಮತ್ಸ್ಯ ರೇಖೆ ಉಳ್ಳವರು ಅಭಿವೃದ್ಧಿಸುತ್ತಾರೆ. ಕಾರ್ಯವನ್ನು ನಿಶ್ಚಿತವಾಗಿ ನೆರವೇರಿಸುತ್ತಾರೆ. ಯಥಾರ್ಥವಾಗಿ ಆಗಮಿಸುತ್ತಾರೆ. ಇವರು ಭರಣಿ ನಕ್ಷತ್ರದ ಫಲ ಹೀಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋ ಪ್ರತಿಯೊಬ್ಬರೂ ವೀಕ್ಷಣೆ ಮಾಡಿ. ನಮ್ಮ ಈ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಾವು ಒಬ್ಬರು ವಿಶೇಷ ಚೇತನರು ಚಾನಲ್ ಆಗಿರುತ್ತದೆ.
ಸಬ್ಸ್ಕ್ರೈಬ್, ಸಪೋರ್ಟ್, ಲೈಕ್, ಶೇರ್ ಮಾಡಿ, ದಯವಿಟ್ಟು ಮಾಡಿ. ನಿಮ್ಮ ಆಶೀರ್ವಾದ ನಮಗೆ ಬೇಕಾಗಿದೆ ಅಂತ ಕೇಳ್ಕೊಳ್ಳುತ್ತಾ, ಸರ್ವ ಜನೋ ಸುಖಿನೋ ಭವಂತು.